ಇದೇನ್ ಕಾಣ್ತೈತ್ರಲ್ಲ ಹಿರಣ್ಯಕೇಶಿ ನೀರ್ರಿ, ಇದು ಬಡಕುಂದ್ರಿ ಹೊಳೆವನ ಎಡಗಡೆ ಬಾಜ್ ಹಾದೋಗೈತ್ರಿ. ಬರ್ರಿ ಹಂಗಾದ್ರ ತಡ ಯಾಕೆ ಮಾಡ್ತೀರಿ, ಬಡಕುಂದ್ರಿ ಹೊಳೆಯೋಗ ಹೋಗಿ ಆಶ್ರಯ ಪಡಿನು. ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ಈಗ ನಾನು ಬಂದುಬಿಟ್ಟಿದ್ದೀನಿ ಸುಕ್ಷೇತ್ರ ಉತ್ತರ ಕರ್ನಾಟಕದಲ್ಲಿ ಅತಿ ಪ್ರಸಿದ್ಧವಾದ ದೇವಸ್ಥಾನ ಅಂತಲೇ ಹೇಳ್ಬೋದು, ಬಡಕುಂದ್ರಿ. ಬರ್ರಿ ಒಳಗೆ ಹೋಗೋಣ, ಯಾವ ರೀತಿ ಐತಿ ತೋರಿಸ್ತಾನಂತ. ಬರ್ರಿ ನೋಡ್ರಿ. ಇದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಎಂಬ ಗ್ರಾಮದಾಗ ಬರ್ತೈತ್ರಿ. ಬಡಕುಂದ್ರಿ ಹೊಳೆಮ್ಮ ಆತ್ರಿ. ಇದ್ರ ಜಾತ್ರೆ ಬಂದ್ಬಿಟ್ಟು ಫೆಬ್ರವರಿ ಆಗಿರ್ತೈತ್ರಿ. ಫೆಬ್ರವರಿ ಟೈಮ್ದಾಗ ಫುಲ್ ಭರ್ಜರಿ ಇರ್ತೈತ್ರಿ. ಫೆಬ್ರವರಿದಾಗ ಅಂದ್ರ ರೀ ಫುಲ್ ಜಾತ್ರೆ ಇರ್ತದೆ ರೀ ಬಡಕುಂದ್ರಿ ಹೊಳೆಮ್ಮ. ನೋಡ್ರಿ. ಇದು ಬಂದ್ಬಿಟ್ಟು ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿ ಹಾಗೂ ಬಡಕುಂದ್ರಿ ಹೊಳೆಮ್ಮ, ಹಾಗೆ ಬಂದ್ಬಿಟ್ಟು ಸೌದತ್ತಿ ಯಲ್ಲಮ್ಮ, ಇವರು ಮೂರು ಮಂದಿ ಅಕ್ಕ ತಂಗಿಯರ್ರಿ. ಫೆಬ್ರವರಿಯಾಗ ಅಂದ್ರೆ ಜಾತ್ರೆ ಫುಲ್ ಇರ್ತೈತ್ರಿ. ಇಲ್ಲಿ ಫುಲ್ ರೈಸ್ ಇರ್ತೈತ್ರಿ ನೋಡ್ರಿ. ನಮಸ್ಕಾರ ಅಜ್ಜ. ನಮಸ್ಕಾರ. ಇದ್ರ ಬಗ್ಗೆ ಗುಡಿದ ಬಗ್ಗೆ ಅಟ್ಟ ಮಾಹಿತಿ ಹೇಳ್ಬರ್ಲ ಬರ್ರಿ. ನಮ್ಮದು ಬಂದ್ಬಿಟ್ಟು ಪಾಮಲ್ದಿನ್ರಿ. ಹಾ, ಬಡಕುಂದ್ರಿ ಹೊಳೆ ಬಗ್ಗೆ ರೀ. ಇದು ಈ ಗುಡಿ ಇಲ್ಲಿ ನಿರ್ಮಾಣ ಆಗ್ಬೇಕಾರೆ ಮೊದಲು ಎಲ್ಲಿತ್ರಿ ಏನ್ರಿ ಇದನ್ನ ಹೇಳ್ರಲ್ಲ.
ಇಲ್ಲೇ ಇದೊಂದು 400-500 ವರ್ಷ ಹಿಂದಿಂದ ಇದು.
ಹ್ಞೂ ರೀ.
ಅಲ್ಲಿ ಈರ್ಗಾರತ್ತ ಅದಾರಲ್ಲ, ಅಲ್ಲಿ ಪಾದ ಪೂಜೆ ಮಾಡ್ತಾರ ಅವ್ರು.
ಆ ಈರ್ಗಾರ ಹತ್ತಾರ.
ಹಾ.
ಹ್ಞೂ ರೀ.
ಅವರು ಈ ಹೊಳ್ಯಾಗ <coughs> ಹೊಳೆ ಒಂದು ಇದು ಮೂರ್ತಿ ಹರಿದು ಬಂದೈತಿ ಇಲ್ಲಿ.
ಮೂರ್ತಿ ಈ ಹೊಳ್ಯಾಗ್ರಿ ಮೂರ್ತಿ ಅವಾಗ ಹಿಂದಿನ ಕಾಲದಾಗ ಹರಿದು ಬಂದೈತ್ರಿ ಹೊಳ್ಯಾಗ್ರಿ. ಹಾ ರೀ.
ಅವ್ರು ತಂದು ಇಲ್ಲಿ ಪೂಜಾ ಮಾಡ್ರ.
ಒಂಟಮೂರಿ ದೇಸಾಯಿ ಅವ್ರು ಇಲ್ಲಿ ಗುಡಿ ಕಟ್ಟಿ ಹ್ಞೂ ರೀ.
ಗುಡಿ ಕಟ್ಟ್ರ. ಹಾ.
ಜನ ಆಮೇಲೆ ಮಂದಿ ಬರಾಕತ್ತು.
ಅವಾಗ ಬಡಕುಂದ್ರಿ ಹೊಳೆ ಒಂದು ಅವಾಗ ಜನ ವರ್ಷಕ್ಕೆ ವರ್ಷಕ್ಕೆ ಹೆಚ್ಚಾಕೋತ ಬತ್ರಿ.
ಹಾಂ, ಇದಾಗ್ತದೆ. ಹಾಂ, ವರ್ಷಕ್ಕೆ ಹಚ್ಚೋದು.
ಹಾ, ಹಾ.
ಮತ್ತು ಭಾರತ ಹುಣ್ಣಿಮೆಗೆ ಜಾತ್ರೆ ಆಗ್ತದೆ.
ಈ ಭಾರತ್ ಹುಣ್ಣಿಗೆ ದೊಡ್ಡ ಪ್ರಮಾಣ ಜಾತ್ರೆ ಆಕೈತ್ರಿ.
ದೊಡ್ಡ ಪ್ರಮಾಣ ಜಾತ್ರೆ ಆಗ್ತೈತಿ.
ಅಂದ್ರ ತಿಂಗಳಾನ್ ತಿಂಗ್ಳ್ರಿ.
ತಿಂಗಳಾನ ಒಂದು ತಿಂಗಳು. ಹ್ಞೂ.
ನವರಾತ್ರಿ ಒಂದು 15 ದಿವಸ ಜಾತ್ರೆ ಆಯ್ತು.
ಹಾಂ, ನವರಾತ್ರಿಗೆ 15 ದಿವ್ಸ ಜಾತ್ರೆ ಆಗ್ತೈತಿ.
ನವರಾತ್ರಿ ಅದು ರೀ. ಹಾ ರೀ. ಮತ್ತೆ ಈ ಹೊಳ್ಯಾಗ ಅದು ಇದನ್ ಮಾಡ್ತಾರಲ್ಲ, ಅದೇನೋ ಮುಡಿ ಏನೋ ಬಿಡ್ತಾರಲ್ಲ, ಅದ್ರ ಬಗ್ಗೆ.
ಹ್ಞೂ.
ಅದ ಗುಡಿ ಎಲ್ಲ
ಅದ ಉಪ್ಪು ಅಲ್ಲಿ ಉಪ್ಪು ಇಡ್ತಾರ ಅಂದ್ರೆ ಇಲ್ಲಿ ಮಂದಿಗೆ ಹುರ್ಕ
ಹಾ. ಹಾ ರೀ.
ಮನುಷ್ಯರಿಗೆ ಅಂದ್ರೆ
ಅದ ಇದ ಕಜು ಹತ್ತಿರ.
ಹಾ, ಒಂದಿಟ್ಟು ಮನಿಗೆ ಒಂದಿಟ್ಟು.
ಹಾಂ, ಅದು ಭಂಡಾರ ಹಚ್ಚಿರ ಅವೆಲ್ಲ ಕಡಿಮೆ ಆಗ್ತೈತಿ.
ಮಾಡಿದ ಸಂಕಲ್ಪ ಕಡಿಮೆ ಆಯ್ತು.
ಅಂದ್ರೆ ಈಗಿನ ಜನರ ಅಭಿಪ್ರಾಯ ಏನ್ರಿ, ಇದು ಏನಾರ ಹಿಂಗ ಹುಳ್ಕದು ಹೈತ್ರ ಇದ
ಆ ಹುರ್ಕ ಇದ ಹತ್ತಿರ ಭಂಡಾರ ಹಚ್ಚಿರ ಎಲ್ಲ
ಕಡಿಮೆ ಆಯ್ತು.
ಇಲ್ಲಿ ಬಡಕುಂದ್ರಿಗೆ ಬಂದ್ ಅದ ಉಪ್ಪು ಅನ್ನೋದ್ರಿ, ಅದನ್ನ ಹಾಕಿದ ತಿಳ್ಕೊರಿ, ಅವಾಗ ಇದನ್ನ ಆಕೈತಿ ಅಂದ್ರ ರೋಗ ರೋಗ ಎಲ್ಲ ಕಡಿಮೆ ಆಕೈತ್ರಿ ಅನ್ನೋ
ಕಡಿಮೆ. ಹಾಂ ಹಾಂ. ಎಲ್ಲ ಕಡಿಮೆ, ರೋಗ ಎಲ್ಲ ಕಡಿಮೆ.
5 ಶುಕ್ರವಾರ
ಸಂಪ್ರದಾಯ ಐತಿ.
ಹಾಂ
ಹಾ.
5 ಶುಕ್ರವಾರ
ಹಾಂ. ಹ್ಞೂ. ಹಾಂ.
ಇದು ಎಷ್ಟು ವಾರ ಬರ್ಬೇಕಂದ್ರಿ ಅದನ್ನ ಮಾಡಾಕ್ರಿ?
ಇದು 5 ವಾರ ಬರ್ಬೇಕು.
5 ವಾರ ಬಂದ್ ಮಾಡಿ ಹೋಗುದ್ರಿ ಇಲ್ಲಿ ಬಡ್ಕುಂದ್ರಿಗೆ.
ಹಾಂ, ಪಡ್ಕೊಂಡು. ಹ್ಞೂ.
ಆಕಿ ಬೇಡ್ಕೊಂಡ್ರೆ ಕಡಿಮೆ.
ಕಡಿಮೆ ಆಗ್ತೈತಿ. ಹ್ಞೂ.
ಒಂದ್ ತಿಂಗಳ ತಿಂಗಳಾನ್ ಗಂಟ್ಲೆ ಆಕೈತೇನ್ರಿ ಜಾತ್ರೆ ಇಲ್ಲಿ?
ತಿಂಗಳ ಜಾತ್ರೆ ಒಂದು ತಿಂಗಳು, ಒಂದು ತಿಂಗಳು.
ಆಯ್ತು, thanks ರೀ ಇದ್ರ ಬಗ್ಗೆ ಅಟ್ ಹೇಳಿದಕ್ಕೆ ರೀ.
ಮತ್ತು ಕಿರುಮುಂಡಿಯವರ ಗುಡಿ ಅಧ್ಯಕ್ಷರು.
ಹಾಂ ರೀ, ಅಧ್ಯಕ್ಷರು ನೀವ ರೀ. ಹಾಂ, thanks ರೀ. ಹಂಗೆ ಇಲ್ಲಿ ಮುಂದೆ ಹೋಗೋಣ ಬರ್ರಿ. ಹಾಗೆ ಇಲ್ಲಿ ಹೊಳಿ ಅವ್ರದ ಏನೋ ಇದು ಉಪ್ಪದು ಹಾಕಿರ ರೋಗ ರುಜಿನ ಇದ್ರೆ ಏನೋ ಎಲ್ಲ ಕಡಿಮೆ ಆಕೈತಿ ಅಂತಾರಲ್ಲ, ಅದ್ ಬಂದ್ಬಿಟ್ಟು ಇಲ್ಲಿ ಮುಂದೆ ಬರ್ತೈತ್ರಿ. ತೋರಿಸ್ತೀನಿ ಬರ್ರಿ. ಇದ ಹೊಳಿ ರೀ. ಏನಾರ ಮುಡಿ ಪಡಿಯೋದು ಬಿಡದಿದ್ರ ಇದ ರೀ. ನೀರಂದ್ರ ಫುಲ್ ಐತ್ರಿ. ಇದು ಗುಡಿ ರೀ. ಜಾತ್ರೆ ಟೈಮ್ದಾಗ ಅಂದ್ರೆ ಇಲ್ಲಿ ಜನ ಅಂದ್ರೆ ಫುಲ್ ಇರ್ತೈತ್ರಿ. ಇದೆಲ್ಲ ಫುಲ್ ರೈಸ್ ಇರ್ತೈತಿ ನೋಡ್ರಿ ಆ ಟೈಮ್ದಾಗ ರೀ. ಈಗ ನಾ ನಡು ಬಂದೇನ್ರಿ ಅಣ್ಣಾದ್ಲಿ, ನಿಮ್ಗೆ ಏನ್ ಅನ್ಸ್ವಾತ್ರಿ? ಇಲ್ಲಿಕ್ಕೆ ಜಾತ್ರೆ ಟೈಮ್ದಾಗ ಇಲ್ಲಿ ಕಾಲ್ ಇಡಾಕ್ ಸಂದ ಇರುದಿಲ್ರಿ. ಆ ನಕಾಸಿ ಜನ ಸಾಗರ. ಬರ್ರಿ ಮುಂದೆ ಹೋಗೋಣ ಅಂತ. ಈ ವಿಡಿಯೋ ಇಷ್ಟವಾಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಆನ್ ಮಾಡ್ಕೋರಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ.